ನಮಸ್ಕಾರ ವೀಕ್ಷಕರೇ, ನಾನು ಮಂಜುನಾಥ್ ಮೇರೋಣಿ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ನೆಟ್ವರ್ಕ್. ನಾನು ನಿನ್ನೆ ಅಷ್ಟೇ ಒಂದು ವಿಡಿಯೋನ ಹಾಕಿದ್ದೆ. ಏನು ಅಂತ ಹೇಳಿದ್ರೆ, ಈ ಮೌಢ್ಯ ಆಚರಣೆ ಹೆಸರಲ್ಲಿ, ಮೌಢ್ಯದ ಹೆಸರಲ್ಲಿ ಜನಗಳನ್ನ ಹಣ ವಸೂಲಿ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಯಾರು ಅಂತ ಹೇಳಿದ್ರೆ, ಉಗ್ರ ಮಾರಮ್ಮನ ಹೆಸರಲ್ಲಿ ನೆಲಮಂಗಲದ ಮೂಲದ ಹೆಣ್ಣು ಮಗಳೊಬ್ಬಳು ರೈತರಿಗೆ ಬೋರ್ವೆಲ್ ಪಾಯಿಂಟ್ಗಳನ್ನು ತೋರಿಸ್ತೀನಿ ಅಂತ ಒಬ್ಬ ರೈತರಿಂದ 10,000 20,000 ವಸೂಲಿ ಮಾಡ್ತಾ ಇದ್ದಾರೆ ಅಂತ ನಾನು ಒಂದು ವಿಡಿಯೋನ ಹಾಕಿದ್ದೆ. ಅದರ ಬೆನ್ನಲ್ಲೇ ನನಗೆ ನಿನ್ನೆ ಪೂರ್ತಿಯೂ ಕೂಡ ಕೆಲವೊಂದಷ್ಟು ಬೆದರಿಕೆ ಕರೆಗಳು ಬಂತು, ಕೆಲವೊಂದಷ್ಟು ರಿಕ್ವೆಸ್ಟ್ಗಳ ಕರೆ ಬಂತು. ಏನು ಅಂತ ಹೇಳಿದ್ರೆ, ವಿಡಿಯೋನ ಡಿಲೀಟ್ ಮಾಡಿ ಅನ್ನುವಂತಹ ಕರೆಗಳು. ಹಾಗೆ ವಿಡಿಯೋ ಡಿಲೀಟ್ ಮಾಡಿದ್ರೆ ಏನಾಗುತ್ತೆ ಅಂತ ನೋಡಿ, ನೀವೇನು ಕೂಡ ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಮಾಡ್ತಾ ಇರುವಂಥದ್ದು ಸತ್ಯದ ದಾರಿಯಲ್ಲಿ ಇರ್ತಾ ಇರುವಂಥದ್ದು, ಸತ್ಯದ ದಾರಿ ಮಾರ್ಗದಲ್ಲಿ ನಡೀತಾ ಇರುವಂಥದ್ದು. ಏನು ಅಂತ ಹೇಳಿದ್ರೆ, ಜನಗಳಲ್ಲಿ ಅರಿವು ಮೂಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ನೀವು ಮೌಢ್ಯದ ಆಚರಣೆ ಹೆಸರಲ್ಲಿ, ಅಂದ್ರೆ ಜನಗಳನ್ನ ದೇವರ ಹೆಸರಿನಲ್ಲಿ ದಂಧೆಗೆ ಮೂಲಕ ಅಂತಂದ್ರೆ ನೀವು ಜನಗಳನ್ನ ಮರಳು ಮಾಡ್ತಾ ಇದ್ದೀರಿ. ಇದು ನಿಲ್ಲಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿತ್ತು. ಇಷ್ಟಕ್ಕೂ ಅಂತಂದ್ರೆ ನಾನು ಇವತ್ತು ಮತ್ತೊಂದು ವಿಡಿಯೋ ಮಾಡಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಈ ಉಗ್ರ ಮಾರಮ್ಮನ ಹೆಸರಲ್ಲಿ ದಂಧೆ ಮಾಡ್ತಾ ಇರುವಂತಹ ಈ ಅನಿತಮ್ಮ ಅನ್ನುವರ ಹಿನ್ನೆಲೆ ನೀವೇನಾದ್ರೂ ತಿಳ್ಕೊಂಡಿದ್ದೆ ಆದಂತಹ ಸಂದರ್ಭದಲ್ಲಿ ಇವರ ಹತ್ರ ನೀವು ಯಾರು ಕೂಡ ಸುಳಿಯೋದಿಲ್ಲ. ಇವತ್ತೇನು ನಾನು ದೊಡ್ಡದಾಗಿ ದೇವರು ಹೇಳ್ತೇನೆ, ನನ್ನ ಮೈ ಮೇಲೆ ದೇವರು ಬರುತ್ತೆ, ಅದು ಬರುತ್ತೆ ಅಂತ ಹೇಳಿ ವನ್ಯಜೀವಿ ಪ್ರಾಣಿಗಳನ್ನ ಇಟ್ಕೊಂಡು ಅದನ್ನ ಲಕ್ಷ್ಮಿ, ಒಂದು ಹೆಣ್ಣು ಲಕ್ಷ್ಮಿ, ಒಂದು ಗಂಡು ಲಕ್ಷ್ಮಿ ಅಂತ ಎರಡು ಆಮೆಗಳನ್ನ ಸಾಕೊಂಡು ಹಿಂಸೆ ಕೊಟ್ಕೊಂಡು ಏನೋ ಇವತ್ತು ದಂಧೆ ನಡೆಸ್ತಾ ಇದ್ದಾರಲ್ಲ, ಇವರ ಅಸಲಿಯತ್ತನ್ನು ನೀವು ತಿಳ್ಕೊಂಡ್ರೆ ನಿಜಕ್ಕೂ ಕೂಡ ಇವರ ಹತ್ರ ನೀವು ಯಾರು ಕೂಡ ಸುಳಿಯೋದಿಲ್ಲ. ಇನ್ನೊಬ್ಬರ ಮನೆ ಹಾಳು ಮಾಡಿ ಇವತ್ತು ಬಂದು ನೆಲಮಂಗಲದಲ್ಲಿ ಈ ತರ ದೊಡ್ಡ ದಂಧೆಯನ್ನು ಶುರು ಮಾಡಿದ್ದಾರೆ. ಇವರು ಪ್ರಾಪರ್ ಬಂದ್ಬಿಟ್ಟು ನೆಲಮಂಗಲದವರು, ನೆಲಮಂಗಲದಲ್ಲಿ ವಾಸ ಆಗಿದ್ದಾರೆ ಅಂತ ಹೇಳಿ ನಮಗೆ ಬಂದಂತಹ ಮಾಹಿತಿ. 4 ವರ್ಷಗಳಿಂದ ಇವ್ರ ಮೈ ಮೇಲೆ ದೇವರು ಬರ್ತಾ ಇದೆ. ಅಂದ್ರೆ ಈ ಕೋವಿಡ್ ಸಂದರ್ಭದಿಂದ ಇವ್ರ ಮೈ ಮೇಲೆ ದೇವರು ಬರ್ತಾ ಇದೆ. ಯಾಕೆಂತ ಹೇಳಿದ್ರೆ ಕೋವಿಡ್ ಅಲ್ಲಿ ಮಾಡೋ ಕೆಲಸ ಇರಲಿಲ್ವಲ್ಲ, ದುಡಿಯೋಕೆ ಕೆಲಸ ಇರಲಿಲ್ಲ, ಕೈ ಕೆಲಸ ಇರಲಿಲ್ಲ. ಆಮೇಲೆ ಅಲ್ಲಿಂದ ಏನೋ ಒಂದು ಹೊಟ್ಟೆಪಾಡಿ ಮಾಡಬೇಕಲ್ಲ, ಅಲ್ಲಿಂದ ಶುರು ಮಾಡ್ಕೊಂಡಂತಹ ದಂಧೆ ಈ ಉಗ್ರಮಾರಮ್ಮ. ಉಗ್ರಮಾರಮ್ಮನ ಹೆಸರಲ್ಲಿ ಎರಡು ಆಮೆಗಳನ್ನ ತಗೊಂಡ್ಬಂದ್ರೆ ಅದಕ್ಕೊಂದು ಹೆಣ್ಣು ಲಕ್ಷ್ಮಿ, ಒಂದು ಗಂಡು ಲಕ್ಷ್ಮಿ ಅಂತ ಹೆಸರಿಟ್ಕೊಂಡು ಅದ್ರ ಮೇಲೆ ದಂಧೆ ನಡೆಸ್ತಾ ಇದ್ದಾರೆ. ಹಾಗೆ ರೈತರ ಜಮೀನಲ್ಲಿ ಎಲ್ಲೆಲ್ಲಿ ಬೋರ್ವೆಲ್ ಪಾಯಿಂಟ್ಗಳನ್ನ ಹೇಳೋದು, ಅಲ್ಲಿ ಪೂಜೆ ಮಾಡ್ತೀವಿ ಅಂತ ಹೇಳೋದು, ಅಲ್ಲಿಂದ ರೈತರ ಕಡೆಯಿಂದ 10,000 20,000 30,000 ಎಷ್ಟಾಗುತ್ತೋ ಅಷ್ಟು ಹಣ ಪೀಕ್ಕೊಂಡು ಬಂದ್ಬಿಡೋದು ಇವ್ರ ದಂಧೆ. ಏನು ಇನ್ನೊಂದು ಏನು ಅಂತ ಹೇಳಿದ್ರೆ, ಇವರ ಹಿನ್ನೆಲೆ ಏನು ಅಂತ ಹೇಳಿದ್ರೆ, ಈ ಅನಿತಮ್ಮ ಇದಾರಲ್ಲ, ಇವರು ಮೊದಲೇ ಒಂದು ಮದುವೆ ಆಗಿದ್ರು. ಇದು ಎರಡನೇ ಮದುವೆ ಆಗಿದ್ದಾರಂತೆ ನಮಗೆ ಬಂದಿರೋ ಮಾಹಿತಿ ಪ್ರಕಾರ. ಮೊದಲನೇ ಗಂಡ ಸತ್ತು ಹೋಗಿದ್ದಾರೆ, ಅಂದ್ರೆ ತೀರು ಹೋಗಿದ್ದಾರೆ. ತೀರು ಹೋದ್ಮೇಲೆ ಏನ್ ಮಾಡ್ಬೇಕು, ಆಶ್ರಯ ಇಲ್ಲ ಅಂತ ಹೇಳಿ ಈ ಶೇರ್ ಚಾಟ್ ಅನ್ನುವಂತಹ ಒಂದು ಆ್ಯಪ್ ಇದೆ. ಆ ಆ್ಯಪ್ ಅನ್ನು ನೀವೆಲ್ಲರೂ ಕೂಡ ನೋಡಿರ್ತೀರಿ. ಆ ಆ್ಯಪ್ನಲ್ಲಿ ಈ ಮಹಿಳೆ ಸಹಜನರ ಜೊತೆ ಚಾಟ್ ಮಾಡೋದು ಇಂಥದ್ದೆಲ್ಲ ಮಾಡ್ತಾ ಇದ್ದಾರಂತೆ. ಮಾಡುವಾಗ ಹಾಗೆ ಒಬ್ಬ ಕೊಪ್ಪಳದ ಕುಷ್ಟಗಿಯ ಒಬ್ಬ ವ್ಯಕ್ತಿ ಶರಣಪ್ಪ ಅನ್ನುವಂಥವ್ರು ಪರಿಚಯ ಆಗ್ತಾರೆ. ಈ ಏನಿದಾರಲ್ಲ ಅನಿತಮ್ಮ ಅವರಿಗೆ, ಈ ಉಗ್ರಮಾರಮ್ಮನ ಹೆಸರಲ್ಲಿ ದೇವರು ಹೇಳ್ತಾ ಇದ್ದಾರಲ್ಲ, ಇವರಿಗೆ ಶರಣಪ್ಪ ಅನ್ನೋರು ಪರಿಚಯ ಆಗ್ತಾರೆ. ಶರಣಪ್ಪ ಅನ್ನೋರು ಪರಿಚಯ ಆದ್ಮೇಲೆ ಅವ್ರ ಜೊತೆ ಸ್ವಲ್ಪ ಸಲಿಗೆಯಿಂದ ಮಾತಾಡೋದು ಅದು ಇದೆಲ್ಲ ಮಾಡ್ತಾರೆ. ಆ ಸಂದರ್ಭದಲ್ಲಿ ಇವ್ರ ಮೈ ಮೇಲೆ ದೇವರು ಇರೋದಿಲ್ಲ. ಆಗ ಇಬ್ರು ಕೂಡ ಅಂತಂದ್ರೆ ಈ ಶರಣಪ್ಪ ಅನ್ನೋರ್ಗೂ ಕೂಡ ಎರಡು ಮಕ್ಕಳಿದ್ರು, ಮದುವೆ ಆಗಿತ್ತು, ಈ ಥರದ್ದು ಕೂಡ ಒಂದು ಸುಂದರ ಸಂಸಾರ ಇತ್ತು ಕುಷ್ಟಗಿನಲ್ಲಿ. ಈತ ಏನ್ ಮಾಡ್ತಾನೆ, ಈ ಮಹಿಳೆಯ ಬೆನ್ನು ಹತ್ತಿ ಆ ಇದ್ದ ಹೆಂಡತಿಯನ್ನ ಡೈವರ್ಸ್, ಅಂದ್ರೆ ಡೈವರ್ಸ್ ಕೊಡೋದಿಲ್ಲ ಹಳ್ಳಿಗಳ ಕಡೆ, ಹಾಗೆ ಬಿಟ್ಟು ಅಂತಂದ್ರೆ ಬೆಂಗಳೂರು ಬಂದು ಈ ಶರಣಪ್ಪನ ಜೊತೆ ಸೇರ್ಕೊಳ್ತಾನೆ. ಈ ಉಗ್ರಮಾರಮ್ಮ ಏನ್ ಇವಾಗ ಅವತಾರ ತಗೊಂಡು ಆಡ್ತಾ ಇದ್ದಾಳಲ್ಲ, ಇವ್ರ ಜೊತೆಗೆ ಅಂತಂದ್ರೆ ತನ್ನ ಸಂಸಾರವನ್ನು ಸ್ಟಾರ್ಟ್ ಮಾಡ್ತಾನೆ ಬೆಂಗಳೂರಿಗೆ ಬಂದು. ಇಲ್ಲಿಂದ ಇವರಿಗೆ ಹೊಟ್ಟೆಪಾಡಿಗೆ ಏನ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ, ಆಮೇಲೆ ದುಡಿಮೆ ಗೊತ್ತಿಲ್ಲ, ಏನ್ ಮಾಡಬೇಕು ಅಂತ ಪ್ಲಾನ್ ಮಾಡುವಂತ ಸಂದರ್ಭದಲ್ಲಿ ಅವಾಗ ಇವರ ತಲೆಯಲ್ಲಿ ಬರುವಂಥದ್ದೇ ಈ ಉಗ್ರಮಾರಮ್ಮ. ಉಗ್ರಮಾರಮ್ಮನ ಹೆಸರಿನಲ್ಲಿ ದಂಧೆ ಸ್ಟಾರ್ಟ್ ಮಾಡ್ತಾರೆ. ಹೈಟೆಕ್ ದಂಧೆ, ಇದು ದಂಧೆ ಅಲ್ಲ, ಹೈಟೆಕ್ ದಂಧೆ. ಯಾವ ರೀತಿ ಅಂತ ಹೇಳಿದ್ರೆ, ಒಂದು ದಿನಕ್ಕೆ ಇವರು 10-20 ಪಾಯಿಂಟ್ಗಳನ್ನ ತೋರಿಸ್ತಾರಂತ. ಅಲ್ಲಿಗೆ 2 ಲಕ್ಷ ಆಯ್ತು, 1.5-2 ಲಕ್ಷ ಸಂಪಾದನೆ ಮಾಡ್ತಾರೆ ಒಂದು ದಿನಕ್ಕೆ. ನನಗೆ ಅಲ್ಲಿನ ಸ್ಥಳೀಯರು ಹೇಳಿರೋ ಪ್ರಕಾರ ಅಲ್ಲಿನವರು ಹೇಳಿರೋ ಪ್ರಕಾರ ಇವರು ಸೋಷಿಯಲ್ ಮೀಡಿಯಾದಲ್ಲಿ ಏನು ನೀರು ಬಂತು, ನಾವು ಬೋರ್ವೆಲ್ ಕೊರೆಸಿದ್ವಿ ಅಂತ ಹಾರಾಡಿ ತೂರಾಡಿ ನೀರು ಮುಂದೆ ಹೋಗಿ ಕೆಸರಲ್ಲಿ ಬಿದ್ದು ಓಡಾಡ್ತಾರಲ್ಲ, ಇದು 100ಕ್ಕೆ 99% ತಪ್ಪು. ಇವರು ತೋರಿಸಿದಂತಹ 90 ಪಾಯಿಂಟ್ಗಳಲ್ಲಿ, ಅಂದ್ರೆ 100 ಪಾಯಿಂಟ್ಗಳಲ್ಲಿ ಸಕ್ಸಸ್ ಆಗುವಂಥದ್ದು ಕೇವಲ 10 ಪಾಯಿಂಟ್ಗಳು. ಆ 10 ಪಾಯಿಂಟ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡೋದು. ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿ ನೋಡಿ ನಾವು ತೋರಿಸೋದಕ್ಕೆ ನೀರು ಬಂತು, ನೋಡಿ ಹಾಗಾಯ್ತು ಹೀಗಾಯ್ತು ಅಂತ ಹೇಳ್ಬಿಟ್ಟು ತಾಯಿ ಒಲಿದು ಬಿಟ್ಟು ಬಂದುಬಿಟ್ಟು ಅಂತ ಹೇಳಿ ಜನಗಳನ್ನ ಮರಳು ಮಾಡುವಂಥದ್ದು ಇವ್ರ ದಂಧೆ. ಇದು ನಿಲ್ಲಬೇಕು, ಇದನ್ನು ನಿಲ್ಲಬೇಕು ಅಂತಾನೆ ನಾನು ಮೊನ್ನೆ ಒಂದು ವಿಡಿಯೋನ ಮಾಡಿ ಹಾಕಿದ್ದೆ. ಆತು ಮತ್ತೆ ಹಾಗೆ ಅಲ್ಲಿನ ಸ್ಥಳೀಯರು ಕೂಡ ನನಗೆ ಈ ಏನೋ ಕೊಪ್ಪಳದ ಕುಷ್ಟಗಿ ಅವರು ಇದ್ದಾರಲ್ಲ, ಅವರು ಕೂಡ ಫೋನ್ ಮಾಡಿ ಹೇಳಿದ್ರು, ಇಲ್ಲ ಅಣ್ಣ ಇದು ಯಾವ ಥರನೂ ಇಲ್ಲ, ಇವ್ರ ಮೈ ಮೇಲೆ ದೇವರು ಬರೋದಿಲ್ಲ. ಈ 4 ವರ್ಷದ ಹಿಂದೆ ಅಷ್ಟೇ ಅವರು ಸಾಮಾನ್ಯ ಮಹಿಳೆ ಆಗಿದ್ರು, ಅವಾಗ ಮಾಡೋದು ಕೆಲಸ ಇದೆ ಅಂತಂದ್ರೆ ಈ ಉಗ್ರಮಾರಮ್ಮನ ಅನ್ನುವಂತಹ ಒಂದು ದೇವರನ್ನ ತಗೊಂಡು ಈ ತರ ನಾಟಕ ಆಡ್ತಾ ಇದ್ದಾರೆ, ಜನಗಳಿಂದ ಹಣ ವಸೂಲಿ ಮಾಡ್ತಾರೆ, ಆ ಬೋರ್ವೆಲ್ ಪಾಯಿಂಟ್ಗಳನ್ನ ತೋರಿಸೋದು ಮಾತ್ರ ಅಲ್ಲದೆ ದೇವರು ಹೇಳ್ತೀವಿ ಅಂತ ಹೇಳಿ ಒಂದು ತರ ಏನಂತಂದ್ರೆ ಜನಗಳಿಗೆ ಮೋಸ ಮಾಡ್ಕೊಂಡು ಓಡಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳಿದ್ರು. ಇದೆಲ್ಲವೂ ಕೂಡ ಸತ್ಯವಾದಂಥದ್ದು. ನೋಡಿ ಜನ ನೋಡಿ, ಯಾರ್ದೋ ಒಂದು ಮನೆ ಹಾಳು ಮಾಡಿ ಅಲ್ಲಿ ಒಂದು ಸಂಸಾರವನ್ನು ಮುರಿದು ಒಬ್ಬ ಮಹಿಳೆಯ ಜೊತೆಗಿದ್ದಂಥ ಗಂಡನನ್ನ ಅವಳ ಜೊತೆಗೆ ದೂರ ಮಾಡಿ ಇಲ್ಲಿ ಬೆಂಗಳೂರಿನ ನೆಲಮಂಗಲ ಕರ್ಕೊಂಡ್ಬಂದು ಇಲ್ಲಿ ಅಂತಂದ್ರೆ ತನ್ನ ಜೀವನವನ್ನು ನಡೆಸ್ತಾ ಇದ್ದಾರೆ. ಒಂದು ಹೆಣ್ಣಿನ ಅರಿಶಿಣ ಕುಂಕುಮವನ್ನು ಕಿತ್ಕೊಂಡಂತಹ ಈ ಮಹಿಳೆ ಹೇಗೆ ನಿಮ್ಮನ್ನ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ? ಹೇಗೆ ನಿಮ್ಮ ಸಮಸ್ಯೆಗಳನ್ನ ತೀರಿಸಲಿಕ್ಕೆ ಸಾಧ್ಯ? ಇವತ್ತು ತನ್ನ ದಂಧೆಯನ್ನ ಮಾಡ್ಲಿಕ್ಕೆ ಒಬ್ಬನನ್ನ ತಗೊಂಡು ಗಂಡನ ಹೆಂಡತಿನ ದೂರ ಮಾಡಿ ಬೆಂಗಳೂರಲ್ಲಿ ತಗೊಂಡು ಸಂಸಾರ ಮಾಡ್ತಾ ಇದ್ದಾರಲ್ಲ ಇವರು. ಇವಳಿಗೆ ಇವನು ಎರಡನೇ ಗಂಡ ಯಾರೋ ಶರಣಪ್ಪ. ಈ ರೀತಿಯಾಗಿ ಜನಗಳನ್ನ ಮೋಸ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಹೇಳೋದು, ಯಾವಾಗಲೂ ಕೂಡ ಒಬ್ಬರ ಹತ್ರ ನೀವು ಹೋಗಿ ನಿಮ್ಮ ಸಮಸ್ಯೆಯನ್ನು ಹೇಳ್ತೀರಿ ಅಂತ ಹೇಳಿದ್ರೆ ಮೊದಲಿಗೆ ಅವರ ಹಿನ್ನೆಲೆ ಏನು ಅನ್ನುವಂಥದ್ದನ್ನು ತಿಳ್ಕೊಳ್ಳಿ. ಹಿನ್ನೆಲೆ ತಿಳ್ಕೊಳ್ಳದೆ ಇದ್ದಾಗ ಇಂತಹ ಸಮಸ್ಯೆಗಳು ಬರುತ್ತೆ. ಇವರ ಹತ್ರ ಯಾವುದೇ ಶಕ್ತಿ ಇಲ್ಲ, ಯಾವುದೇ ಮಾಟ ಮಂತ್ರ ಏನೂ ಕೂಡ ಇಲ್ಲ. ಇವರು ಯಾರ ಸಮಸ್ಯೆಯನ್ನು ಕೂಡ ಬಗೆಹರಿಸಲಿಕ್ಕೆ ಯೋಗ್ಯರಲ್ಲ, ಇವರು ಅಯೋಗ್ಯರು. ದೇವರ ಹೆಸರಲ್ಲಿ ದಂಧೆ ಮಾಡ್ತಾ ಇರುವಂತಹ ಅಯೋಗ್ಯರು, ಹೈಟೆಕ್ ಭಿಕ್ಷಕರು. ಇಂಥವ್ರನ್ನ ಯಾವುದೇ ಕಾರಣಕ್ಕೂ ಕೂಡ ನಂಬಬೇಡಿ. ರೈತರಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ದಯವಿಟ್ಟು ಇಂಥವ್ರನ್ನ ನಂಬಿ ನೀವು ಬೋರ್ವೆಲ್ ಅನ್ನು ಕೊಡಿಸಬೇಡಿ. ಯಾಕೆ ಅಂತ ಹೇಳಿದ್ರೆ ಸಕ್ಸಸ್ ಆದ್ರೆ ಮಾತ್ರ ಇವರು ನಿಮ್ಮ ಹತ್ರ ಬಂದು ಬಿಲ್ಡಪ್ ವಿಡಿಯೋಗಳನ್ನು ತಗೊಂಡು ನಿಮ್ಮನ್ನ ವೈಭವೀಕರಿಸಿ ಮಾತನಾಡಿಸಿ ಅಂತಂದ್ರೆ ಮರಳು ಮಾಡುವಂತ ಕೆಲಸವನ್ನು ಮಾಡ್ತಾರೆ. ಅದೇ ಬೋರ್ವೆಲ್ ಫೇಲ್ ಆದ್ರೆ ಅಲ್ಲಿಂದ ಹೇಳ್ದೆ ಕೇಳದೆ ಕಾಲ್ ಕಿತ್ಕೊಂಡು ಓಡೋಗ್ಬಿಡ್ತಾರೆ, ನಾವಿಲ್ಲಿ ಬಂದಿದ್ದೀವೋ ಇಲ್ವೋ ಅನ್ನೋ ರೀತಿಯಲ್ಲಿ. ಅದಕ್ಕೋಸ್ಕರ ನಾನು ರಿಕ್ವೆಸ್ಟ್ ಮಾಡುವಂಥದ್ದು ಇಷ್ಟೇ, ರೈತರು ಯಾರು ಕೂಡ ಇವ್ರ ಹತ್ರ ಈ ಏನು ಉಗ್ರಮಾರಮ್ಮ ಅಂತ ಹೇಳಿ ಹೆಸರು ಹೇಳ್ಕೊಂಡು ಓಡಾಡ್ತಾ ಇದ್ರಲ್ಲ, ಈ ಅಮ್ಮನ ಹತ್ರ ಯಾರು ಕೂಡ ಅಂತಂದ್ರೆ ಬೋರ್ವೆಲ್ ಪಾಯಿಂಟ್ಗಳನ್ನ ತೋರಿಸಬೇಡಿ. ಇದು ನನ್ನ ರಿಕ್ವೆಸ್ಟು. ಆಮೇಲೆ ದೇವರು ಕೇಳೋಕೆ ಹೋಗಬೇಡಿ. ಆಮೇಲೆ ಅಲ್ಲಿ ನೆಲಮಂಗಲ ಫಾರೆಸ್ಟ್ ಆಫೀಸರ್ಗಳು ಏನ್ ಮಾಡ್ತಾ ಇದ್ರಪ್ಪ, ನಾನು ಮೊನ್ನೆನೇ ವಿಡಿಯೋ ಮಾಡಿ ಹಾಕಿದ್ದೀನಿ, ಆ ಎರಡು ಆಮೆಗಳನ್ನ ಜಪ್ತಿ ಮಾಡಬೇಕು, ಅದರ ಹೆಸರಲ್ಲಿ ದಂಧೆ ಮಾಡ್ತಾ ಇದ್ದಾರೆ. ಆ ಎರಡು ಆಮೆಗಳಿಗೆ ವಿಭೂತಿ ಕುಂಕುಮ ಊದಿನ ಕಡ್ಡಿ ಹಚ್ಚಿ ಎಷ್ಟು ಹಿಂಸೆ ಮಾಡ್ತಾ ಇದ್ದಾರೆ, ಅದನ್ನ ನೀವು ರೆಸ್ಕ್ಯೂ ಮಾಡ್ಬೇಕಲ್ವಾ? ಯಾವಾಗ ಮಾಡ್ತೀರಾ? ಇದು ಆಗಬೇಕು. ನಾನು ಸಾಧ್ಯವಾದರೆ ನಾಳೆ ನಾಡಿದ್ದು ಅವರ ಹತ್ತಿರಕ್ಕೆ ಹೋಗಿ ಮಾತನಾಡಿಸುವಂತ ಕೆಲಸವನ್ನ ಮಾಡ್ತೇನೆ. ಅವ್ರ ಹತ್ರ ಯಾವ ಶಕ್ತಿ ಇದೆ, ಎಷ್ಟು ಶಕ್ತಿ ಇದೆ ಅನ್ನುವಂಥದ್ದು ಕೂಡ ನಿಮ್ಮ ಮುಂದೆ ಬಿಚ್ಚಿಡುವಂತ ಕೆಲಸವನ್ನ ಮಾಡ್ತೇನೆ. ಇನ್ನಷ್ಟು ಇಂತಹ ಏನು ನಕಲಿ ಮುತ್ಯಾಗಳು, ನಕಲಿ ಈ ಮಾರಮ್ಮಗಳು, ದುರ್ಗಮ್ಮಗಳು ಏನಿದಾರಲ್ಲ, ಇವರೆಲ್ಲರ ಆಟವನ್ನು ಬಯಲಿಗೆಳೆಯುವಂತ ಕೆಲಸವನ್ನ ಮಾಡ್ತೇನೆ. ಇದೇ ರೀತಿ ಇನ್ನಷ್ಟು ವಿಡಿಯೋಗಳಿಗಾಗಿ ನೋಡ್ತಾ ಇರಿ ನಿಮ್ಮ ನ್ಯೂಸ್ ನೆಟ್ವರ್ಕ್. ನಿಮ್ಮ ಮಂಜುನಾಥ್ ನಿರುಣಿ. ಧನ್ಯವಾದಗಳು.